ಅವ್ರು ಯಾವ್ದಾರು ಒಂದು ರಾಜ್ಯಕ್ಕೆ ಕಾಲಿಟ್ರು ಆ ರಾಜ್ಯ ಸರ್ವನಾಶ ಆಗಿ ಸ್ಮಶಾನ ಆಗ್ತಿತ್ತು. ದಕ್ಷಿಣ ಭಾರತದ ಸಂಪತ್ತು ಮತ್ತು ಹಿಂದೂಗಳ ಮೇಲೆ ಕಂಡುಬೀಳುತ್ತೆ. ನುಗ್ಗಿ ಏನು ದಕ್ಷಿಣ ಭಾರತದ ಕಡೆ ಒಮ್ಮೆಲೆ ಬರ್ತಾ ಇರ್ತಾರೆ, ಅವರನ್ನು ಸರಿಯಾಗಿ 12ನೇ ಶತಮಾನದಲ್ಲಿ ತಡೆದಿದ್ದ ವೀರ ಯಾರಾದರೂ ಇದ್ದರೆ ಅವ್ರನ್ನ ಹೇಗೆಲ್ಲ ನಾಶ ಮಾಡ್ತಾ ಅನ್ನೋಕ್ಕೆ ಇಲ್ಲೊಂದು ಕುರುಹು ಇದೆ ನೋಡ್ರಿ, ನಂದಿಯ ಚಿತ್ರ. ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಹಂಪೆಯಲ್ಲಿದ್ದೀನಿ. ಹಂಪೆಯ ಒಂದು ನಿರ್ಜನವಾದ ಪ್ರದೇಶಕ್ಕೆ ಬಂದಿದ್ದೀನಿ. ಈ ಒಂದು ಸ್ಥಳಕ್ಕೆ ಯಾಕೆ ಬಂದೀನಿ ಅಂದರೆ ಅದಕ್ಕೊಂದು ಕಾರಣ ಐತಿ. ಏನು 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದವರು ಮತ್ತು bhmani ಸುಲ್ತಾನರ ನಡುವೆ ಯುದ್ಧ ಆಗುತ್ತೆ. ಈ ಯುದ್ಧದಲ್ಲಿ ಬಲು ಮೋಸದಿಂದ ವಿಜಯನಗರ ಸಾಮ್ರಾಜ್ಯದವರು ಸೋತೋಗ್ತಾರೆ. ಅವತ್ತು ಹಿಂದೂಗಳ ಪಾಲಿಗೆ ಕರಾಳವಾದ ದಿನ ಅವತ್ತು. ಯಾಕಂದರೆ ಈ bhmani ಸುಲ್ತಾನರು ಹಂಪೆಗೆ ಕಾಲಿಡ್ತಾರೆ. ಈ ಮತಾಂತರ ಕಾಲಿಟ್ಟಾಗ ಹಂಪೆಯ ದೇವಾಲಯಗಳನ್ನೆಲ್ಲ ಸರ್ವನಾಶ ಮಾಡ್ತಾರೆ. ಇಲ್ಲಿರುವ ಸಂಪತ್ತನ್ನೆಲ್ಲ ದೋಚಿ ಅತ್ಯಾಚಾರ ಅನಾಚಾರ ಎಲ್ಲವನ್ನೂ ಮಾಡ್ತಾರೆ. ಆದರೆ ಈ ಮತಾಂಧರಿಗೆ ಈ ಸಂಪತ್ತನ್ನೆಲ್ಲ ಲೂಟಿ ಮಾಡೋದಕ್ಕಿಂತ ಹೆಚ್ಚಾಗಿ ಖುಷಿ ಸಿಗ್ತಾ ಇದ್ದಿದ್ದು ನಮ್ಮ ದೇವಾಲಯಗಳನ್ನು ನಾಶ ಮಾಡೋದ್ರಲ್ಲಿ. ಹಾಗಾಗಿ ಹಂಪೆಯಲ್ಲಿರುವ ಅನೇಕ ನೀವು ದೇವಾಲಯಗಳನ್ನು ಇವತ್ತು ದಿನಗಳಲ್ಲಿ ನೋಡ್ಬೋದು. ಒಂದೊಂದು ದೇವಾಲಯಗಳಲ್ಲಿ ಮೂರ್ತಿ ಇಲ್ಲ, ವಿಗ್ರಹವಿಲ್ಲ, ಎಲ್ಲ ಧ್ವಂಸ ಮಾಡಿದ್ದಾರೆ. ಆದರೆ ಈ ಪಾಪಿಗಳ ಕೈಯಿಂದ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ದೇವಾಲಯಗಳು ಹಾಗೆ ಉಳ್ಕೊಳ್ತವೆ. ಆ ದೇವಾಲಯಗಳು ಆಗಿನಿಂದ ಈಗಿನವರೆಗೆ ಪೂಜೆ ಸಲ್ಲಿಸ್ತಾ ಬಂದಿದ್ದಾವೆ, ಪೂಜೆ ಮಾಡ್ಕೊಳ್ತಾ ಬಂದಿದ್ದಾವೆ. ಸೊ ಆ ಅಂಥ ಅಪರೂಪವಾದ ದೇವಾಲಯಗಳಲ್ಲಿ ಒಂದು ದೇವಾಲಯಕ್ಕೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೊಂಟಿದ್ದೀನಿ ಸ್ನೇಹಿತರೆ. ಹಂಪೆಗೆ ಬಂದರೆ ಈ ಒಂದು ದೇವಾಲಯಕ್ಕೆ ಬರೋದನ್ನ ನೀವು ಮರಿಬೇಡಿ. ಹಾಗಾದರೆ ಆ ದೇವಾಲಯವಾದರೂ ಯಾವುದು ಮತ್ತು ಆ ದೇವರಾದರೂ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಮೇಲ್ಗಡೆ ಇರೋದು ಟೆಂಪಲ್, ಅಲ್ಲೇ ಇರೋದು. ಮಧ್ಯಭಾಗದಲ್ಲಿ ಹೋಗ್ಬೇಕು ನಾವು, ಇದೇ ದಾರಿ. ಸ್ನೇಹಿತರೆ, ಏನು ಈ 12ನೇ ಶತಮಾನದಲ್ಲಿ ಈ ಉತ್ತರ ಭಾರತದಲ್ಲಿ ಗಜನಿ, ಗೋರಿ, ಈ ತುಗ್ಲಕ್ ದಾಳಿ ಎಷ್ಟತ್ತಪ್ಪ ಅಂದರೆ, ಅವ್ರು ಯಾವ್ದಾರು ಒಂದು ರಾಜ್ಯಕ್ಕೆ ಕಾಲಿಟ್ರು ಆ ರಾಜ್ಯ ಸರ್ವನಾಶ ಆಗಿ ಸ್ಮಶಾನ ಆಗ್ತಿತ್ತು. ಯಾಕಂದ್ರೆ ಅಷ್ಟು ಆಕ್ರಮಣಕಾರಿಯಾಗಿ ಆ ರಾಜರನ್ನೆಲ್ಲ ಸೋಲಿಸಿ ಸರ್ವನಾಶ ಮಾಡ್ತಿದ್ರು. ಅವರ ಕಣ್ಣು ದಕ್ಷಿಣ ಭಾರತದತ್ತ ಬೀಳುತ್ತೆ. ದಕ್ಷಿಣ ಭಾರತದ ಸಂಪತ್ತು ಮತ್ತು ಹಿಂದೂಗಳ ಮೇಲೆ ಕಣ್ಣು ಬೀಳುತ್ತೆ. ನುಗ್ಗಿ ಏನು ದಕ್ಷಿಣ ಭಾರತದ ಕಡೆ ಒಮ್ಮೆಲೆ ಬರ್ತಾ ಇರ್ತಾರೆ, ಅವರನ್ನು ಸರಿಯಾಗಿ 12ನೇ ಶತಮಾನದಲ್ಲಿ ತಡೆದಿದ್ದ ವೀರ ಯಾರಾದರೂ ಇದ್ದರೆ ಅದು ಕುಮಾರರಾಮ.
ಕುಮಾರರಾಮ ಏನಾದರೂ ಅವತ್ತಿನ ದಿನಗಳಲ್ಲಿ ಜನಿಸಿಲ್ಲ ಅಂದರೆ ಇವತ್ತು ನಾವಾಗಿರೋಕ್ಕೆ ಸಾಧ್ಯನೇ ಇರ್ತಿದ್ದಿಲ್ಲ. ಯಾಕಂದರೆ ಇವರ ಆಕ್ರಮಣವನ್ನು ಅಷ್ಟು ಬಲಿಷ್ಠವಾಗಿ ತಡೆದಿದ್ದ ಏಕೈಕ ವೀರ ಯಾರಿದ್ದರೆ ಅದು ಕುಮಾರರಾಮ. ಆಮೇಲೆ ನೀವು ನೋಡಬೇಕಾದ್ರೆ ಇತಿಹಾಸದಲ್ಲಿ ಕುಮಾರರಾಮ ಅವನತಿ ನಂತರ ನಮ್ಮ ದಕ್ಷಿಣ ಭಾರತದೆಲ್ಲ ಈ ತುಗ್ಲಕು, ಈ ಖಿಲ್ಜಿ, ಈ ಗೋರಿಗಳ ಕೈಯಲ್ಲಿ ಸಿಕ್ಕಿರೋದು. ಈ ಉದಾಹರಣೆಗೆ ನೀವು ಇತಿಹಾಸ ಪುಟ ತೆಗೆದು ನೋಡ್ಬೇಕಾದ್ರೆ ಇವ್ರದ್ದು ಹೊಯ್ಸಳರ ದ್ವಾರ ಸಮುದ್ರ ನೋಡಿಬೇಕಾದ್ರೆ ಅದೆಲ್ಲ 13ನೇ ಶತಮಾನದ ನಂತರ ಎಲ್ಲ ದಾಳಿ ಆಗಿರೋದು. ಅದಕ್ಕಿಂತ ಮುಂಚೆ ಆಗಿಲ್ಲ. ಅದಕ್ಕಿಂತ ಮುಂಚೆ ಯಾಕೆ ಆಗಿಲ್ಲ ಅಂದರೆ ಇಲ್ಲಿ ನಮ್ಮ ಕುಮಾರರಾಮ ಕಂಪಿಲಾರಾಯ ಅಂತ ರಾಜರು ಅವರನ್ನು ಸರಿಯಾಗಿ ತಡೆದು ನಿಂತಿದ್ದರು. ವೀರಭದ್ರೇಶ್ವರ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಡ್ರಲ್ಲ, ಈಗ ಈ ದೇವಾಲಯ ಯಾಕೆ ನಮ್ಮ ಸನಾತನ ಧರ್ಮದವರು ನಿರ್ಮಾಣ ಮಾಡಿದ್ದಾರೆ, ಇದರ ವಿಶೇಷತೆ ಏನಂತ ನಾನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಅಲ್ಲಿ ಒಂದು ಗುಹೆ ಇದೆ, ನೋಡೋಣ ಬನ್ನಿ. ತುಂಬ ತಂಪನೆ ವಾತಾವರಣ ಇದೆ, ಬನ್ನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದಲ್ಲ, ನೀವು ನೋಡ್ತಿದ್ದೀರಲ್ಲ ಈ ಗುಹೆ ಎಷ್ಟು ಕೂಲಾಗಿದೆ ಅಂದರೆ ಒಂಥರ AC ರೂಮಲ್ಲಿ ಬಂದಂಗೆ ಆಗ್ತಾಯಿದೆ ನನಗೆ. ನೋಡಿ, ನೈಸರ್ಗಿಕವಾಗಿ ಈ ಗುಹೆ ಏರ್ಪಟ್ಟಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಒಂದು ಹುತ್ತ ಇದೆ. ಎಷ್ಟು ಸ್ವಚ್ಛತೆನ ಇಟ್ಕೊಂಡಿದ್ದಾರೆ ಇಲ್ಲಿ ಸ್ವಾಮೀಜಿಗಳು. ತುಂಬ ಒಂದು ತಂಪನೆ ವಾತಾವರಣ ಇದು.
ಸ್ನೇಹಿತರೆ, ಈ ಸ್ವಾಮಿಯ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಏನು ನಾವು ಮೂರ್ತಿಯ ಮೇಲೆ ಆ ಬಣ್ಣಗಳನ್ನು ನೋಡ್ತಾ ಇದ್ದೀವಿ, ಇದೆಲ್ಲ ವಿಜಯನಗರ ಕಾಲದ ಸಂದರ್ಭದಲ್ಲಿ ಚಿತ್ರಿಸಿದಂತಹ ಬಣ್ಣ ಅದು. ಆಗಿನಿಂದ ಈಗಲೂ ಕೂಡ ಹಾಗೇ ಇದೆ. ಆಮೇಲೆ ನಾವು ಈ ಒಂದು ಸ್ವಾಮಿಯ ಮೂರ್ತಿಯಿಂದ ನೇರಕ್ಕೆ ನೋಡಿದ್ರೆ ನಾವು ಮಾತಂಗ ಪರ್ವತ ಕಾಣುತ್ತೆ. ಆನಂತರ ಎಡಭಾಗದಲ್ಲಿ ನಿಂತು ನೋಡಿದ್ರೆ ನಮಗೆ ಮಲ್ಯವಂತ ಕಾಣುತ್ತೆ. ಹಾಗೆ ಬಲಭಾಗದಲ್ಲಿ ನೋಡಿದ್ರೆ ನಾವು ಅಂಜನಾದ್ರಿ ಪರ್ವತವನ್ನು ನೋಡ್ಬೋದು. ಈ ಒಂದು ಕಾರಣಕ್ಕೆ, ಈ ಮೂರು ಪರ್ವತಗಳು ಕಾಣಲಿ ಅನ್ನೋ ಕಾರಣಕ್ಕೆ ಈ ದೇವಾಲಯ ಏನಾದರೂ ನಮ್ಮ ಸನಾತನ ಧರ್ಮದವರು ನಿರ್ಮಾಣ ಮಾಡಿದ್ದಾರಾ ಅಂತ ನಮ್ಗೆ ಅನಿಸುತ್ತೆ.
ಸ್ನೇಹಿತರೆ, ಈಗೇನು ನಾವು ವೀರಭದ್ರೇಶ್ವರ ಸ್ವಾಮಿ ದೇವರ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಕೆಳಗಡೆ ಮುಂದ್ಗಡೆಗೆ ಅಲ್ಲೊಂದು ಸಾಲು ಮಂಟಪ ಇದೆ. ಅಲ್ಲಿ ಒಂದಿಷ್ಟು ಈ ಶಿಲ್ಪ ಚಿತ್ರಗಳನ್ನು ನೋಡ್ತೀವಿ, ಆನೆ ಚಿತ್ರಗಳನ್ನ, ಹಾಗೆ ಒಂದು ನಂದಿಯ ಒಂದು ಧ್ವಂಸ ಮಾಡಿದ್ದಾರೆ, ನಂದಿ ಚಿತ್ರ ಇದೆ. ಕೆಲವೊಂದಿಷ್ಟು ಕುರುಹುಗಳದಾವ ಅಲ್ಲಿ, ಸ್ಮಾರಕಗಳದಾವ, ಅವುಗಳನ್ನು ಸಹ ನಾವೀಗ ನೋಡಕ್ ಹೊಂಟಿದ್ವಿ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇಲ್ಲಿಂದ ನೀವು ನೋಡಬಹುದು ಹಂಪಿಯ ಒಂದು ವಿಹಂಗಮ ನೋಟ. ಮುಂದೆ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಬಾಳೆ ತೋಟ, ಆಮೇಲೆ ತೆಂಗಿನ ಗಿಡಗಳು, ಅಲ್ಲಲ್ಲಿ ಮಂಟಪಗಳು, ಈ ಸುಂದರವಾದ ಬೆಟ್ಟ ಗುಡ್ಡಗಳು ನೋಡಿ ಎಷ್ಟು ಸುಂದರವಾದ ಪ್ರಕೃತಿಯನ್ನು ನಾವು ಇಲ್ಲಿನ ಈ ಭಾಗದಿಂದ ಒಂದು ನೋಡ್ಬೋದು. ಹಂಪಿನ ಹಲವಾರು ಭಾಗದಲ್ಲಿ ಹಲವಾರು ರೀತಿಯಲ್ಲಿ ನೋಡೋಕೆ ಸಿಗುತ್ತೆ. ಅಂದರೆ ಈ ಒಂದು ಆ್ಯಂಗಲಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ hampi. ಹಾಗೆ ಇಲ್ಲಿ ಅಂಜನಾದ್ರಿ ಪರ್ವತ ಕಾಣುತ್ತೆ ನಮಗೆ. ಅಲ್ಲಿ ತೋರಿಸಿದ್ನಲ್ಲ ಆಲ್ರೆಡಿ, ನಾನು ನಿಮ್ಗೆ ಹೇಳಿದ್ನಲ್ಲ, ಒಳಗಡೆ ಅಂಜನಾದ್ರಿ ಪರ್ವತ, ಮಾತಂಗ ಪರ್ವತ, ಆಮೇಲೆ ಮಲ್ಯವಂತ, ಹನುಮನಪಾದ, ಎಲ್ಲ ಒಂದು ಪ್ರಸಿದ್ಧ ಬೆಟ್ಟ ಗುಡ್ಡಗಳು ಇಲ್ಲೆಲ್ಲ ನಮಗೆ ಕಾಣ ಸಿಗುತ್ತವೆ. ಹಾಗೆ ಈ ಸುಂದರವಾದ ಪ್ರಕೃತಿಯನ್ನು ನೋಡ್ತಿದ್ರೆ ಇಲ್ಲಿ ನಾವು ಕಳೆದೋಗ್ಬಿಡ್ತೀವಿ, ಅಷ್ಟು ಒಂದು ಸುಂದರವಾಗಿದೆ. ಬನ್ನಿ ಸ್ನೇಹಿತರೆ, ಈಗ ಅಲ್ಲಿ ಹೋಗೋಣ. ಅಲ್ಲಿ ಒಂದಿಷ್ಟು ಮಂಟಪ ಸ್ಮಾರಕಗಳದ, ಅವು ಸಹ ನೋಡಿ ಬರೋಣ ಬನ್ನಿ. ನಾವು ಈಗ ಸ್ಮಾರಕ ನೋಡೋಕೆ ಬಂದಿದ್ವಿ. ಆಮೇಲೆ ಆ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ಗೆ ನೀವು ಹಂಪಿಗೆ ಬಂದರೆ ಬರ್ಬೇಕಂದ್ರೆ ನಾ ಈ ಡಿಸ್ಕ್ರಿಪ್ಷನಲ್ಲಿ ಆ ಲೊಕೇಶನ್ ಹಾಕಿರ್ತೀನಿ, ಗೂಗಲ್ ಲೊಕೇಶನ್ ಮ್ಯಾಪ್ದು. ಇಲ್ಲಿಗೆ ಬಂದು ದರ್ಶನ ಪಡ್ಕೊಳ್ರಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೊಂದು ಮಂಟಪ ಇದೆ. ಸೊ ಅದರೊಳಗಡೆ ಒಂದು ಆನೆಯ ಚಿತ್ರಗಳು ಅವೆಲ್ಲ ಇದೆ, ಬನ್ನಿ ನೋಡೋಣ ಬನ್ನಿ. ಇಲ್ಲೆಲ್ಲ ಆನೆಯ ಚಿತ್ರಗಳು, ಒಂದು ಮರವನ್ನು ಎರಡು ಆನೆಗಳು ಹಿಡ್ಕೊಂಡು ಜಗ್ಗಕ್ಕಂತವ. ಹಾಗೆ ಸ್ನೇಹಿತರೆ ಇಲ್ಲಿ ಬನ್ನಿ, ಇಲ್ಲಿ ಎರಡು ದೊಡ್ಡ ಆನೆಗಳು, ಬಲಭಾಗ ಕಡೆ ಒಂದು, ಎಡಭಾಗ ಕಡೆ ಒಂದು. ಆಲ್ರೆಡಿ ಮೂರ್ತಿಗಳನ್ನು ಹೊಡೆದಾಕಿದ್ದಾರೆ, ಅಲ್ಲೆಲ್ಲ ಚೂರು ಚೂರು ಭಿನ್ನಾಗ್ಯಾವ ನೋಡ್ರಿ. ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಒಂದು ಸನ್ನಿವೇಶದ ಶಿಲ್ಪ ಅನ್ಕೊತೀನಿ ಇದು. ಎಲ್ಲ ರೈತರು ಇಲ್ಲೆಲ್ಲ ಒಂದಿಷ್ಟು ಸಾಮಾನುಗಳನ್ನು ಹಾಕ್ಯಾರ, ನೀವು ನೋಡ್ತಿದ್ದೀರಲ್ಲ. ಇದ್ರೆ ಇಲ್ಲಿ ನೋಡಿ, ನಿಮ್ಗೆ ಹೇಳಿದ್ನಲ್ಲ ನಾನು, ಈ ಸುಲ್ತಾನರ ಕಾಲಿಟ್ಟಾಗ ಏನೆಲ್ಲ ಆಗುತ್ತೆ ಅಂತೇಳಿ, ನಮ್ಮ ದೇವ್ರನ್ನ ಹೇಗೆಲ್ಲ ನಾಶ ಮಾಡ್ತಾ ಅನ್ನೋಕ್ಕೆ ಇಲ್ಲೊಂದು ಕುರುಹು ಇದೆ ನೋಡ್ರಿ. ನಂದಿಯ ಚಿತ್ರ, ನಂದಿಯ ಒಂದು ಶಿಲ್ಪ ನೋಡ್ರಿ. ನೋಡಿ ಹೆಂಗೆ ಹೊಡೆದಾಕ್ಯಾರ ನೋಡ್ರಿ ನಂದಿ ವಿಗ್ರಹ. ಸ್ನೇಹಿತರೆ, ನೋಡಿದ್ರಲ್ಲ ವೀರಭದ್ರೇಶ್ವರ ಸ್ವಾಮಿ ದೇವಾಲಯವನ್ನು, ಹಾಗೆ ದರ್ಶನ ಮಾಡ್ಕೊಂಡ್ರಿ. ನೀವೇನಾದರೂ ಹಂಪಿಗೆ ಬಂದರೆ ಈ ದೇವಾಲಯಕ್ಕೆ ಬರೋದು ಮರಿಬೇಡಿ. ಸರಿ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವೀರಭದ್ರೇಶ್ವರ ಸ್ವಾಮಿಯ ದೇವಾಲಯದ ಒಂದು ಇತಿಹಾಸ. ಮತ್ತು ಮುಂದಿನ ಒಂದು ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ನಾನು ಭೇಟಿ ಆಗ್ತೀನಿ. ನಮಸ್ಕಾರ, ಜೈ ಶ್ರೀರಾಮ್.